ಉಡುಪಿಯಲ್ಲಿ 10ನೇ ದಿನಕ್ಕೆ ಕಾಲಿಟ್ಟಿದೆ ಕೊರಗ ಸಮುದಾಯದ ಅಹೋರಾತ್ರಿ ಪ್ರತಿಭಟನೆ. ಆದರೆ ಇದುವರೆಗೂ ಅವರ ಬೇಡಿಕೆಗಳು ಪೂರೈಕೆ ಆಗಿಲ್ಲ. ಇನ್ನು ಕೊರಗ ಸಮುದಾಯದ ಅಹವಾಲನ್ನು ಸ್ವೀಕರಿಸಿದ್ದಾರೆ ವಿಧಾನಸಭೆ ಸ್ಪೀಕರ್ UT Khader. ಸರ್ಕಾರಿ ಇಲಾಖೆಯಲ್ಲಿ ನೇರ ನೇಮಕಾತಿ, ಜಮೀನಿನ ಹಕ್ಕಿಗಾಗಿ ಹೋರಾಟ. UT Khader ಮುಂದೆ ಸಮಸ್ಯೆಗಳನ್ನು ಹೇಳಿ ಗದ್ಗದಿತರಾಗಿದ್ದಾರೆ ಸುಶೀಲ ನಾಡ. ಪ್ರತಿಭಟನೆಯನ್ನು ಹಿಂಪಡೆಯಲು UT Khader ಒತ್ತಾಯ ಮಾಡಿದ್ದರು. ಸರ್ಕಾರದ ಮಟ್ಟದಲ್ಲಿ ತಾಂತ್ರಿಕ ಸಮಸ್ಯೆಗಳನ್ನು ವಿವರಿಸಿದ UT Khader, ಆದರೆ ಖಾದರ್ ಅವರ ಒತ್ತಾಯಕ್ಕೂ ಮಣಿಯದೆ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ ಕೊರಗ ಸಮುದಾಯ. ಬಳಿಕ ಮಾತನಾಡಿದ ಖಾದರ್ ಅವರು, ಕೊರಗ ಸಮುದಾಯ ತನ್ನ ನೋವನ್ನು ವ್ಯಕ್ತಪಡಿಸಿದೆ. ಕೊರಗರು ನಮ್ಮ ಕರಾವಳಿಯ ಮುಗ್ಧ ಸಂಸ್ಕೃತಿಯ ಪ್ರತಿಬಿಂಬ. ಸಮುದಾಯದ ಜೊತೆ ನಿಲ್ಲಬೇಕಾಗಿರುವುದು ಜನಪ್ರತಿನಿಧಿಗಳ ಕರ್ತವ್ಯ. ಹೊರಗುತ್ತಿಗೆ ಎಲ್ಲಾದರೂ ವಿದ್ಯಾವಂತರಿಗೆ ಕೆಲಸ ಕೊಡಿ ಎಂಬುದು ಅವರ ಒತ್ತಾಯವಾಗಿತ್ತು. ಈ ಬಗ್ಗೆ ಅಧಿಕಾರಿ ಜೊತೆ ಹಿಂದೆ ಚರ್ಚೆ ಮಾಡ್ತೇನೆ. ಕಂದಾಯ ಇಲಾಖೆ ಸಂಬಂಧಪಟ್ಟಂತೆ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆಗಸ್ಟ್ 15ರ ನಂತರ ಈ ಬಗ್ಗೆ ಬೆಂಗಳೂರಿನಲ್ಲಿ ಚರ್ಚೆ ಮಾಡುತ್ತೇನೆ. ಕಂದಾಯ ಇಲಾಖೆಯ ಮಂತ್ರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆ ಈ ಬಗ್ಗೆ ಚರ್ಚೆ ಮಾಡ್ತೇವೆ. ಕೊರಗ ಸಮುದಾಯದ ಅಭಿವೃದ್ಧಿ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು.
ಇವತ್ತು ನಾವು ಪ್ರತಿಭಟನೆ ಮಾಡಿ ಧಿಕ್ಕಾರವನ್ನ ಕೂಗಿ ಮನೆಗೆ ಹೋಗ್ತೇವೆ ಆಡಿದ್ದಾರೆ. ಏನಾಗ್ಬೇಕು ಹೇಳಿದ್ರೆ, ಬೇರೆ ಬೇರೆ ಪ್ರತಿಭಟನೆ ಬಂದಾಗ ಬೇರೆ ಬೇರೆ ಪ್ರಕರಣಗಳು ಹುಟ್ಕೊಳ್ಳುತ್ತೆ.
ನೋವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ನಮ್ಮ ಸಮಾಜದ ಮತ್ತು ನಮ್ಮ ಜಿಲ್ಲೆಯ ಮುಗ್ಧ ಸಂಸ್ಕೃತಿಯ ಪ್ರತಿಬಿಂಬವಾದ ಕೊರಗ ಸಮುದಾಯ. ಆ ಒಂದು ಸಮುದಾಯ ಜೊತೆ ನಿಲ್ಲಬೇಕಾದದ್ದು ಅದು ನಮ್ಮ ಎಲ್ಲ ಜನಪ್ರತಿನಿಧಿಗಳ ಮತ್ತು ಸರ್ವ ಸಮಾಜದ ಎಲ್ಲ ವರ್ಗದ ಅಧಿಕಾರ ಜವಾಬ್ದಾರಿಯಾಗಿದೆ. ಸೊ ಅವ್ರ ನೋವು ಏನಿದೆಯಾ, ಅವರ ಬೇಡಿಕೆ ಏನಿದೆ ನಾವು ಕೇಳಿಕೊಂಡಿದ್ದೇವೆ. ಆ ಒಂದು ಬೇಡಿಕೆ ಯಾರೆಲ್ಲ ಇವತ್ತು ಕಲ್ತದ್ದು ಕಡಿಮೆ, ಕಲ್ತವರಿಗೆ ಒಂದು ಔಟ್ಸೋರ್ಸ್ ಪರ್ಮನೆಂಟ್ ಅಲ್ಲದ ಔಟ್ಸೋರ್ಸ್ ಅಲ್ಲಿ ಅದನ್ನು ಕೆಲಸ ಮಾಡಲಿಕ್ಕೆ ನಿಗದಿಪಡಿಸಬೇಕಂತೇಳಿ. ಅದಕ್ಕಾಗಿ ಎಲ್ಲಿ ಎಲ್ಲ ಔಟ್ಸೋರ್ಸ್ ಅವಕಾಶ ಇದೆ ಅಲ್ಲಿ ಒಂದು ಅವಕಾಶವನ್ನು ಕೊಡಬೇಕಾದ ಸೂಚಿಸಲಿಕ್ಕೆ ನಾನು ಅಧಿಕಾರಿ ಜೊತೆ ನಾವು ಇವತ್ತು ಚರ್ಚೆ ನಾವು ಇವತ್ತು.